ಒಂದೇ ವಾಲ್ಮೀಕಿ ಕೋಕಿಲಂ. ಇಂದಿನ ಈ ಸಭೆಯನ್ನು ಹಮ್ಮಿಕೊಂಡಿರ್ತಕ್ಕಂಥ ಉದ್ದೇಶ ನಮ್ಮ ಗುರುಗಳಾಗಿರ್ತಕ್ಕಂಥ ಪ್ರಸನ್ನಾನಂದ ಸ್ವಾಮೀಜಿಯವರ ಒಂದು ಆದೇಶದ ಮೇರೆಗೆ ಜಿಲ್ಲೆಯಾದ್ಯಂತ ಮತ್ತು ತಾಲೂಕಾದ್ಯಂತ ನಾವು ಈ ಒಂದು ನಮ್ಮ ಸಮಾಜದ ವತಿಯಿಂದ ಏನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಎಲ್ಲ ಸಮಾಜದ ಸರ್ವ ಮುಖಂಡರುಗಳೇ ಹಾಗೂ ನಮ್ಮ ಸಮಾಜದ ಬಂಧುಗಳೇ, ಇವತ್ತು ನಾವು ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡತಕ್ಕಂಥ ಕೆಲಸ ಈ ಒಂದು ಆಧುನಿಕ ಯುಗದಲ್ಲಿ ಕೂಡ ಬಂದಿದೆ ಅಂದರೆ ನಾವು ಇದನ್ನು ಪ್ರತಿಭಟಿಸುವುದೇನು ತಪ್ಪಲ್ಲ ಅಂತಕ್ಕಂಥದ್ದು ನನ್ನ ಒಂದು ವಾದ. ಯಾಕಂತಂದರೆ ನಾವು ಈ ಹಕ್ಕನ್ನು ಪಡೆದಿರ್ತಕ್ಕಂಥದ್ದು ಎಸ್ ಟಿ ಅನ್ನತಕ್ಕಂಥ ನಾಯಕ ಅನ್ನುವಂಥ ಈ ಒಂದು ಜಾತಿಯ ಒಂದು ಪ್ರಮಾಣ ಪತ್ರ ನಾವೇನು ಪಡೆದಿದ್ದೀವಲ್ಲ, ಇದು ಕೇವಲ ನಾವು ನಮ್ಮ ನಾವು ಸ್ವಂತವಾಗಿ ನಿರ್ಮಿಸ್ ನಿರ್ಮಿಸ್ಕೊಂಡಂಥ ಒಂದು ಇದು ಪ್ರಮಾಣ ಪತ್ರ ಅಲ್ಲ. ಯಾಕಂತಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಅಡಿಯಲ್ಲಿ ನಮಗೆ ನೀಡಿರ್ತಕ್ಕಂಥ ಒಂದು ಪ್ರಮಾಣೀಕೃತವಾದಂಥ ಒಂದು ಹಕ್ಕು ಅನ್ನತಕ್ಕಂಥದ್ದು ನಾವೆಲ್ಲರೂ ಕೂಡ ನಮ್ಮ ಸಮಾಜದ ಬಾಂಧವರು ನಾವೆಲ್ಲರೂ ಕೂಡ ತಿಳಿದುಕೊಂಡಿರ್ತಕ್ಕಂಥ ವಿಷಯ. ಆದರೆ ನಮ್ಮ ಈ ಒಂದು ಕೆಲವೊಂದು ವಿಷಯದಲ್ಲಿ ಈ ರೀತಿಯ ಒಂದು ನಮ್ಮ ಸಮಾಜದ ಮೇಲೆ ಯಾಕೆ ಈ ರೀತಿಯ ದಬ್ಬಾಳಿಕೆ ಮಾಡ್ತಾರೆ ಅಂತಕ್ಕಂಥದ್ದು ನಮ್ಮ ಸಮಾಜದ ಬಂಧುಗಳು ನಾವು ಮೊದಲು ಯೋಚನೆ ಮಾಡ್ತಕ್ಕಂಥದ್ದು. ಯಾಕಂತಂದರೆ ಇಂಥ ಸವಿ ಸಂವಿಧಾನಿಕವಾಗಿ ಕೊಟ್ಟಂಥ ಹಕ್ಕನ್ನು ಅವರು ಕಸಿದುಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರಂದರೆ ನಮ್ಮ ಮೇಲೆ ಅನಾದಿ ಕಾಲದಿಂದಲೂ ನಮ್ಮ ಮೇಲೆ ಅಂದರೆ ನಮ್ಮ ಸಮಾಜದ ಮೇಲೆ ಅನೇಕ ರೀತಿಯ ಶೋಷಣೆಗಳಾಗ್ತಿವೆ. ರಾಜಕೀಯವಾಗಿ ಆಗಿರ್ಬೋದು, ಧಾರ್ಮಿಕವಾಗಿ ಆಗಿರ್ಬೋದು, ಅಥವಾ ಸಾಮಾಜಿಕವಾಗಿ ಆಗಿರ್ಬೋದು ಮತ್ತು ಶೈಕ್ಷಣಿಕವಾಗಿ ಈ ಒಂದು ಎಲ್ಲ ಒಂದು ರಂಗದಲ್ಲಿ ಕೂಡ ನಮ್ಮ ಮೇಲೆ ದೌರ್ಜನ್ಯ ಮತ್ತು ದಬ್ಬಾಳಿಕೆ ಆದಂಥ ಸಂದರ್ಭದಲ್ಲಿ ನಾವು ಇತಿಹಾಸದ ಪುಟ ಪುಟಗಳನ್ನು ತೆಗೆದುಕೊಂಡು ನೋ ನೋಡಿದಂಥ ಸಂದರ್ಭದಲ್ಲಿ ನಮ್ಮ ಸಮಾಜ ಯಾವ ರೀತಿಯದ್ದು ಅಂತಂದರೆ ಧೈರ್ಯ, ಸಾಹಸ ಮತ್ತು ಸ್ವಾಭಿಮಾನಕ್ಕೆ ಹೆಸರಾದಂಥ ಸಮಾಜ. ಈ ಒಂದು ಇಂಥ ಒಂದು ಸಮಾಜವನ್ನು ಇಂಥ ಒಂದು ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಹಕ್ಕನ್ನು ಕಬಳಿಸಲು ನೋಡ್ತಕ್ಕಂಥ ಅಂದರೆ ಪ್ರಬಲವಾದಂತಹ ಒಂದು ಸಮಾಜಕ್ಕೆ ನೀಡಲು ನೋಡ್ತಾರಲ್ಲ, ಅದು ನಿಜಕ್ಕೂ ನಾನು ಕೂಡ ಖಂಡನೆ ಮಾಡ್ತೀನಿ. ಯಾಕಂತಂದರೆ ಇಂಥ ಒಂದು ಇದನ್ನು ನಾವು ಯಾಕೆ ಖಂಡಿಸಬೇಕು ಅಂತ ಹೇಳಿದರೆ, ನಮ್ಮ ಮಕ್ಕಳು ನಾವು ನಾವು ಪಡೆದುಕೊಂಡಂಥ ಹಕ್ಕನ್ನು ಸಾಂವಿಧಾನಿಕವಾಗಿ ಇತ್ತೀಚಿನ ದಿನಮಾನಗಳಲ್ಲಿ ನಾವು ನೋಡ್ತೀವಿ, ಮೊರಾರ್ಜಿ ದೇಸಾಯಿಗಳ ಶಾಲೆಗಳಲ್ಲಿ ನಮ್ಮ ಮಕ್ಕಳಿಗೆ ಸರಿಯಾದ ಒಂದು ಅವಕಾಶಗಳು ಕ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂತಂದರೆ ಅನೇಕ ರೀತಿ ಈಗಾಗಲೇ ನಮ್ಮ ಸಹೋದರರು ಸಹ ಇಬ್ಬರು ಹೇಳಿದರು, ನಮ್ಮ ಅಂಬಣ್ಣವರು ಹೇಳಿದಂಥ ಸಂದರ್ಭದಲ್ಲಿ ಏನಾಗ್ತಿದೆ ಅಂದರೆ ಇಲ್ಲಿ ನಮ್ಮ ಹಕ್ಕನ್ನು ಅವರು ಕಸಿದುಕೊಳ್ತಿರ್ತಾರೆ ಕಸಿದುಕೊಳ್ತಿದ್ದಾರೆ. ಯಾಕೆ ಯಾಕೆ ಯಾವ ರೀತಿ ಅಂತಂದರೆ ಈಗಾಗಲೇ ಬೇರೆ ಬೇರೆ ಜಾತಿಗಳನ್ನು ಆ ಜಾತಿಗಳನ್ನು ನಮ್ಮ ಎಸ್ ಟಿ ಇದರಲ್ಲಿ ಈಗ ನಾವು ಬೀದರ್ ಮತ್ತು ಗುಲ್ಬರ್ಗ ಮತ್ತು ಯಾದಗಿರಿ ಜಿಲ್ಲೆಗಳಲ್ಲಿ ನಾವು ಕೂಡ ನೋಡ್ತಾ ಇದ್ದೀವಿ. ಎಸ್ ಟಿ ಸರ್ಟಿಫಿಕೇಟ್ ತೆಗೆದುಕೊಂಡು ಎಲ್ಲ ಮಕ್ಕಳು ತಮ್ಮ ಮಕ್ಕಳು ಮತ್ತು ತಮ್ಮ ಒಂದು ಕುಟುಂಬದ ಒಂದು ಇದರಲ್ಲಿ ಅಂದರೆ ಬೇರೆ ಜಾತಿಯವರ ಏನು ಪ್ರಬಲ ಜಾತಿ ಅಂತ ಏನು ನಾವು ಕರಿತೀವಲ್ಲ, ಈ ಕುರುಬ ಸಮಾಜದವರು ಎಸ್ ಟಿ ಸರ್ಟಿಫಿಕೇಟ್ ತೆಗೆದುಕೊಂಡು ನಮಗೆ ಸಿಗ್ತಕ್ಕಂಥ ನಮ್ಮ ಜನಾಂಗಕ್ಕೆ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಅವರು ಪಡೆದುಕೊಳ್ತಿದ್ದಾರೆ ಅಂದರೆ ಇದನ್ನು ನಾವೆಲ್ಲರೂ ಕೂಡ ನಮ್ಮ ಸಮಾಜದ ಬಂಧುಗಳು ನಾವು ವಿರೋಧಿಸ್ತೀವಿ. ಯಾವತ್ತೂ ಕೂಡ ಇದಕ್ಕೆ ನಾವು ಯಾವತ್ತೂ ಸಹಕಾರ ಕೊಡೋದಿಲ್ಲ. ಯಾಕೆ ಕೊಡೋದಿಲ್ಲ ಅಂದರೆ ನಮಗೆ ಕೊಟ್ಟಂಥ ಸಂವಿಧಾನಬದ್ಧ ಹಕ್ಕನ್ನು ನೀವೆಲ್ಲರೂ ಕಬಳಿಸ್ತೀರಿ ಅಂದರೆ ನೀವು ಬೇರೆ ಈಗಾಗಲೇ ಹೇಳಿದಂತೆ ಬೇರೆ ಬೇರೆ ಇದರಲ್ಲಿ ನೀವು ಅವರಿಗಾಗಿಯೇ ಒಂದು ಡಿ ದೇವರಾಜ ಅರಸರವರು ಸಲ್ಲಿಸ ಪ್ರಸ್ತಾವನೆ ಸಲ್ಲಿಸಿದ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದಂಥ ಸಂದರ್ಭದಲ್ಲಿ ಅವು ಎರಡು ಸಲ ತಿರಸ್ಕೃತ ಆಗಿದಾವೆ ಅಂತಂದರೆ ಅವರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಪ್ರಬಲರಾಗಿದ್ದಾರೆ ಅಂತಲೇ ಅದರ ಅರ್ಥ. ಆ ಒಂದು ವರದಿ ಪ್ರಕಾರ ಕೂಡ ನಾವು ತಮಗೆಲ್ಲ ತಿಳಿದಿದ್ದು ಕೂಡ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ತೀರಿ ಅಂತಂದರೆ ನಾವು ಯಾವತ್ತೂ ಕೂಡ ನಮ್ಮ ಸಮಾಜದ ಬೆಂಬಲಕ್ಕೆ ನಾವು ಇರ್ತೀವಿ. ನಾವು ಕೂಡ ನಾವು ಕೇವಲ ನಮ್ಮ ಇತಿಹಾಸದ ನಮ್ಮ ಪೂರ್ವಜರೇನು ಕೈಗೊಂಡು ಬಂದಿದ್ದಾರಲ್ಲ, ಅದಕ್ಕೆ ನಾವು ಯಾವತ್ತೂ ಉಗ್ರ ಹೋರಾಟ ಮಾಡಲಿಕ್ಕೆ ನಮ್ಮ ಸಮಾಜದ ಹಕ್ಕುಗಳನ್ನು, ಬದ್ಧತೆಗಳನ್ನು ನಾವು ಬಿಟ್ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಕೂಡ ಯಾವತ್ತೂ ಕೂಡ ಉಗ್ರವಾದಂಥ ಮುಂದಿನ ದಿನಮಾನಗಳಲ್ಲಿ ಈ ರೀತಿಯ ಮುಂದಿನ ಏನಾದರೂ ನಮ್ಮ ಸಮುದಾಯಕ್ಕೆ ಆಗ್ತಕ್ಕಂಥ ಅನ್ಯಾಯವನ್ನು ನಾವು ಯಾವತ್ತೂ ಕೂಡ ಖಂಡಿಸ್ತೀವಿ ಅನ್ನತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈಗಾಗಲೇ ನಾಯಕ ಸಮಾಜಕ್ಕೆ ನಾವು ನೋಡ್ತೀವಿ ಎಲ್ಲ ಕಡೆಗಳಲ್ಲಿ ಕೂಡ. ಇಲ್ಲಿ ನಮ್ಮ ಮಾನ್ವಿಯಲ್ಲಿ ಒಂದು ಉದಾಹರಣೆ ಹೇಳಬೇಕಾದ್ರೆ ಬಾಗಲವಾಡದಲ್ಲಿ ಕೂಡ ಎಸ್ ಟಿ ಸಮುದಾಯದ ಅವರು ಬೇರೆ ಸಮುದಾಯದವರು ಇದ್ದರೂ ಕೂಡ ಎಸ್ ಟಿ ಸಮುದಾಯದ ಒಂದು ಸರ್ಟಿಫಿಕೇಟನ್ನು ಕೊಡ್ತಾರೆ ತಹಸೀಲ್ದಾರ್ರವರು. ಅವರು ಒಬ್ಬರು, ಅವ್ರ ಹೆಸರು ಹೇಳೋದು ಬೇಡ ಈಗ. ಅವರು ಕೊಟ್ಟಂಥ ಸಂದರ್ಭದಲ್ಲಿ ನಾವು ಅಪೋಸ್ ಮಾಡ್ತೀವಿ. ಏನಂತಂದರೆ ನಾವು ಅದಕ್ಕೆ ಅಬ್ಜೆಕ್ಷನ್, ನಮ್ಮ ಸಹೋದರರಾದ ರಾಜ ಶ್ಯಾಮಸುಂದರ ನಾಯಕರು ಒಂದು ಅಬ್ಜೆಕ್ಷನ್ ಮಾಡ್ತಾರೆ. ನಮ್ಮ ಸಮುದಾಯದ ಸರ್ಟಿಫಿಕೇಟನ್ನು ಅವ್ರಿಗೆ ಕೊಟ್ಟರೆ ಆ ಜನಾಂಗದವರು ನಮ್ಮ ಇದನ್ನು ಹಕ್ಕುಗಳನ್ನು ಕದ್ದಂತೆ ಆಗ್ತದೆ ಹೊರತು ಮತ್ತು ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗೋದಿಲ್ಲೇನು, ಅದನ್ನು ನಾವು ಕ್ಯಾನ್ಸಲ್ ಮಾಡಬೇಕು, ಇಲ್ದಿದ್ರೆ ಇದನ್ನು ಮಾಡ್ತೀವಿ, ನಾವು ಉಗ್ರವಾದ ಹೋರಾಟನೂ ಮಾಡ್ತೀವಿ ಅಥವಾ ಆ ನಿಮ್ಮ ಒಂದು ಆದೇಶದ ವಿರುದ್ಧ ಇದು ಮಾ ಅಪೀಲ್ ಹೋಗ್ತೀವಿ ಅನ್ನೋಂಥ ಸಂದರ್ಭದಲ್ಲಿ ಇಲ್ಲರಿ ಅದನ್ನು ತೆಗೆದುಕೊಳ್ತೀವಿ ಅನ್ನತಕ್ಕಂಥ ಮಾತನ್ನು ಹೇಳಿದರು. ಅದು ಕೂಡ ಈ ಈಗಾಗಲೇ ಚಾಲ್ತಿ ಮುಂದಿನ ಒಂದು ಇದರಲ್ಲಿ ಪ್ರೊಸೀ ಪ್ರೊಸೀಡಿಂಗ್ಸ್ನಲ್ಲಿ ಇರಬೇಕು, ಅದನ್ನು ಕೂಡ ನಾವು ಖಂಡಿಸ್ತೀವಿ. ಯಾಕಂದರೆ ಇಂಥ ಹಲವಾರು ಸಂಗತಿಗಳನ್ನು ನಾವು ನಮ್ಮ ಗಮನದಲ್ಲಿ ನಾವು ಯಾಕೆ ಈ ರೀತಿಯಾಗಿ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತದಂದರೆ ನಮ್ಮ ಸಮುದಾಯದವರದಲ್ಲಿ ಎಲ್ಲರೂ ನಾವು ಸಂಘಟಿತರಾಗಿರಬೇಕು, ಯಾವತ್ತೂ ಕೂಡ ಪಕ್ಷಾತೀತವಾಗಿ. ಇವತ್ತೇನು ನಾವು ಸೇರಿದ್ವಿ ಅಲ್ಲ, ಇದೇ ರೀತಿ ಯಾರೇ ನಮ್ಮ ಸಮುದಾಯದ ಒಬ್ಬ ವ್ಯಕ್ತಿಗೆ ಅನ್ಯಾಯ ಆಗಿದೆ ಅಥವಾ ನಮ್ಮ ಕುಟುಂಬಕ್ಕೆ ಅನ್ಯಾಯ ಆಗ್ತಾ ಇದೆ ಒಂದು ಜಾತಿ ಇದು ಇದರಲ್ಲಿ ಅಂತ ಅಂದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಮಾತ್ರ ನಮಗೆ ಯಶಸ್ಸು ಸಿಗಲಿಕ್ಕೆ ಸಾಧ್ಯ ಆಗ್ತದೆ ಅನ್ನತಕ್ಕಂಥ ಮಾತನ್ನು ಹೇಳುತ್ತಾ ಈ ಒಂದು ಸಂದರ್ಭದಲ್ಲಿ ನನಗೂ ಕೂಡ ಈ ಸಭೆಯಲ್ಲಿ ಸೇ ಆಹ್ವಾನಿಸಿ ಮತ್ತು ನನ್ನ ಒಂದು ಅನಿಸಿಕೆಗಳನ್ನು ನಮ್ಮ ಸಮುದಾಯಕ್ಕಾಗಿ ಹೇಳಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಂಥ ನಮ್ಮ ಎಲ್ಲ ಸಮಿತಿಯವರಿಗೆ ವಂದಿಸುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.